ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ಸಾಲಿಗ್ರಾಮ ಹಾಗೂ ಕೃಷ್ಣರಾಜನಗರ ತಾಲೂಕು ಭೀಮಾ ಬಂಧುಗಳು ದಿನಾಂಕ 23-9-2025ರಂದು ಮಂಗಳವಾರ ಕೆಆರ್ ನಗರದ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿದರು. ಪರಮಪೂಜ್ಯ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಆಗಮಿಸಿದ್ದು, ಜಾತಿ ಜನಗಣತಿ ಸಮೀಕ್ಷೆ ಸಂಬಂಧಿಸಿದಂತೆ ಬಲಗೈ ಸಮುದಾಯದ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು, ಮಾರ್ಗದರ್ಶನವನ್ನು ನೀಡಿದರು. ಬಲಗೈ ಸಮುದಾಯ ಹಾಲಿ ಹಾಗೂ ಮಾಜಿ ಚುನಾಯಿತ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ಹಾಲಿ ನೌಕರರ ಹಾಗೂ ನಿವೃತ್ತ ನೌಕರರ, ದಲಿತ ಸಂಘಟನೆಗಳು, ಬಲಗೈ ಸಮುದಾಯ ಎಲ್ಲ ಭೀಮಾ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದರು. ಸಮಿತಿಯ ಪರವಾಗಿ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ಕೃಷ್ಣರಾಜನಗರ ಹಾಗೂ ಸಾಲಿಗ್ರಾಮ ತಾಲೂಕದ ದಲಿತ ಬಂಧುಗಳು ಹೆಚ್ಚಿನ ಮಟ್ಟದಲ್ಲಿ ಪೂರ್ವಭಾವಿ ಸಭೆಗೆ ಹಾಜರಿದ್ದರು. ಹಾಗೂ ಪರಮ ಪೂಜ್ಯ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರಿಗೆ ದಲಿತ ಮುಖಂಡರಿಂದ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದರು.
ಇವತ್ತಿನ ಕಾರ್ಯಕ್ರಮ ಅಧ್ಯಕ್ಷ ವಹಿಸಿರ್ತಕ್ಕಂಥ ಪ್ರಕಾಶ್ ಸ್ವಾಮೀಜಿಗಳೇ, ಈಗ ಒಂದು ನಿಮ್ಗೆ ಮಾಹಿತಿ ಇರಬೇಕು, ಈಗಾಗಲೇ ಒಂದು ವಾರ ಪೋಸ್ಟ್ಪೋಂಡ್ ಆಗಿದೆ ಕೋರ್ಟಿಂದ ಈ ಕಾರ್ಯಕ್ರಮ. ಒಂದು ವಾರ ನಿಮ್ಗೆ ಮಾಹಿತಿ ಇದೆ, ಅದಿರಲಿ.